ನಮಸ್ಕಾರ ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ iPhone S E three launch ಆಗಿತ್ತು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈ iPhone S E three ಬಂದ್ಬಿಟ್ಟು ತುಂಬ ಫ್ಲಾಪ್ ಆಯಿತು. ಬಟ್ ಈಗ iPhone ಅವರು ಎಸ್ ಇ ಫೋರ್ನ ಲಾಂಚ್ ಮಾಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಸ್ ಇ ಫೋರ್ ಬರ್ತಾ ಇದೆ. ಸಿ, ರೂಮರ್ಸ್ ಇದೆ iPhone S E four ಆಗುತ್ತಾ ಅಥವಾ iPhone sixteen E ಆಗುತ್ತಾ ಅಂತ. ಬಟ್ ಇದರ ಎಕ್ಸಾಕ್ಟ್ ಮಾಡೆಲ್ ನೇಮ್ ನಮಗೆ ಲಾಂಚ್ ಆದ್ಮೇಲೆ ಗೊತ್ತಾಗುತ್ತೆ. ಆದರೆ ನಮಗೆ ಆಸ್ ಅನ್ ಇಂಡಿಯನ್ ಈ ಅಫೋರ್ಡಬಲ್ iPhones ಮೇಲೆ ಬಹಳ ಆಸಕ್ತಿ ಇರುತ್ತೆ. ಅಂದ್ರೆ ಈ ಫೋನ್ ಏನು ಲಾಂಚ್ ಆಗ್ತಿದೆ, ಅದರ ಸ್ಪೆಕ್ಸ್ ಬಗ್ಗೆ ಆಗಿರಲಿ, ಅದರ ಡಿಸೈನ್ ಬಗ್ಗೆ ಆಗಿರಲಿ, ಅದರ ಕ್ಯಾಮ್ರಾ ಕ್ವಾಲಿಟಿ ಬಗ್ಗೆ ಆಗಲಿ, ಸೊ ಇವೆಲ್ಲ ಡೀಟೇಲ್ಸ್ ಇವತ್ತಿನ ವಿಡಿಯೋ ನೋಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಮ ಜಗದೀಶ್, Tech Gadgets in Kannadaಗೆ ಸ್ವಾಗತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಬಟ್ ಯಾರೆಲ್ಲ ಆಗಲಿ ಸಬ್ಸ್ಕ್ರೈಬ್ ಆಗಿದ್ರೆ ಆ ಬಟನ್ ಒತ್ತಕೋಬೇಡಿ, ಅನ್ಸಬ್ಸ್ಕ್ರೈಬ್ ಆಗ್ಬಿಡ್ತೀರಾ. ಸೊ ಮೊದಲನೇದಾಗಿ ಈ ಫೋನಿನ ಡಿಸೈನ್ ವಿಚಾರ ಬಂದಾಗ ಈ ಫೋನಿನ ಡಿಸೈನ್ ಬಹಳ ಇಂಪಾರ್ಟೆಂಟ್ ಫ್ಯಾಕ್ಟರ್ ಪ್ಲೇ ಮಾಡುತ್ತೆ. ಯಾಕಂದ್ರೆ ಈ ಹಳೆ ಮಾಡೆಲ್ ಎಸ್ ಇ ತ್ರೀ ಅಥವಾ ಎಸ್ ಇ ಟು ಸ್ವಲ್ಪ ಹಳೆ ಡಿಸೈನ್ ಆಗಿತ್ತು. ಆದ್ರೆ Apple ಅವರು ಈ ಫೋನಿನ ಡಿಸೈನ್ ಈ ಸರಿ ಕಂಪ್ಲೀಟ್ಲಿ ಚೇಂಜ್ ಮಾಡಿದ್ದಾರೆ. ಈ ಫೋನಿನ ಫ್ರೇಮ್ ನೋಡಿದಾಗ it is almost like a boxy design. ಅಂದ್ರೆ ಈ ಲೇಟೆಸ್ಟ್ ಬಂದಿರೋ iPhone ಸಿಕ್ಸ್ಟೀನ್ ಜೊತೆ ಕಂಪೇರ್ ಮಾಡಿದಾಗ ಈ ಫ್ರೇಮ್ ಏನ್ ಕಾಣುತ್ತೆ, ಆ ಫ್ರೇಮ್ ಆಲ್ಮೋಸ್ಟ್ ಸ್ವಲ್ಪ ಐಡೆಂಟಿಕಲ್ ಆಗಿ ಸಿಕ್ಸ್ಟೀನ್ ತರ ಕಾಣುತ್ತೆ. ಸಿ, ಈ iPhone S E three ಅಥವಾ ಎಸ್ ಇ ಟೂ ಏನಿತ್ತು ಆಕ್ಚುಲಿ ಇನ್ ಹ್ಯಾಂಡ್ ಫೀಲ್ ನೋಡಿದಾಗ ತುಂಬಾ ಕಾಂಪ್ಯಾಕ್ಟ್, ತುಂಬಾ ಚೆನ್ನಾಗೇ ಇತ್ತು. ಬಟ್ ಎಸ್ಪೆಷಲಿ ಈ ಬೆಸಲ್ಸ್ ಏನಿರ್ತಾ ಇತ್ತು ಡಿಸ್ಪ್ಲೇ ಮೇಲೆ, ಅಂದ್ರೆ ಮೇಲ್ಗಡೆ ಮತ್ತೆ ಕೆಳಗಡೆ ಇಷ್ಟು ದಪ್ಪ ಬಾರ್ ಬೆಸಲ್ಸ್ ಏನಿರ್ತಾ ಇತ್ತು, ಅದು ಕಂಪ್ಲೀಟ್ಲಿ ಅಸಹ್ಯ ಕಾಣ್ತಿತ್ತು. ಟಚ್ I D okay ಆಗಿತ್ತು, ಬಟ್ ಫೇಸ್ I D ಇಲ್ದಿರೋದು ಬಹಳ ಬೇಜಾರಾಗ್ತಾ ಇತ್ತು. ಆದ್ರೆ ಈಗ ಬರ್ತಾ ಇರೋಂಥ iPhone S E four ಬಂದ್ಬಿಟ್ಟು ನಿಮಗೆ ಫುಲ್ ಸ್ಕ್ರೀನ್ ಆಗಿರುತ್ತೆ. ರೂಮರ್ಸ್ ಪ್ರಕಾರ ಈ ಫೋನ್ ನಿಮಗೆ ಡೈನಾಮಿಕ್ ಐಲ್ಯಾಂಡ್ ಬರುತ್ತೆ ಅನ್ಕೊಂಡಿದ್ದಾರೆ. ಬಟ್ ನೋ, ಈ ಫೋನ್ ನಿಮಗೆ you notch ಬರುತ್ತೆ. ಸೊ ಈ ಫೋನ್ ಡಿಸ್ಪ್ಲೇ ಮಾಡ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಫೋರ್ಟೀನ್ ಅಥವಾ ತರ್ಟೀನ್ ತರ ಕಾಣುತ್ತೆ. ಐಫೋನ್ ಫೋರ್ಟೀನ್ ಅಥವಾ ತರ್ಟೀನ್ ತರ ನಿಮಗೆ ಫ್ರಂಟ್ ಅಲ್ಲಿ ಡಿಸ್ಪ್ಲೇ ಹತ್ರ ಕಾಣ್ಬೋದು. ಬಟ್ ಚಾರ್ಜಿಂಗ್ ಅಲ್ಲಿ ನಿಮಗೆ ಲೈಟ್ನಿಂಗ್ ಜಾಕ್ ಸಿಗಲ್ಲ, ಇದರಲ್ಲಿ ಟೈಪ್ ಸಿ ಪೋರ್ಟ್ ಇರುತ್ತೆ. ಬಟ್ ಲೇಟೆಸ್ಟ್ iPhone ಸಿಕ್ಸ್ಟೀನ್ ಅಲ್ಲಿ ನಿಮಗೆ ಈ ಸೈಡ್ ಅಲ್ಲಿ ಈ ಆಕ್ಷನ್ ಬಟನ್ ಕೊಟ್ಟಿದ್ರಲ್ಲ, ಅದು ನಿಮಗೆ ಈ ಫೋನ್ ಅಲ್ಲಿ ಇರಲ್ಲ. ಈ ಫೋನ್ ಅಲ್ಲಿ ನಿಮಗೆ ಹಳೆ ಡಿಸೈನ್, ಅದೇ ಮ್ಯೂಟ್ ಸ್ವಿಚ್ ಇರುತ್ತೆ. ಇನ್ನು ಡಿಸ್ಪ್ಲೇ ವಿಚಾರಕ್ಕೆ ಬಂದಾಗ ಈ iPhone S E three ಅಥವಾ ಎಸ್ ಇ ಟೂ ಏನಿತ್ತು ಅದ್ರಲ್ಲಿ ನಿಮಗೆ ಫೋರ್ ಪಾಯಿಂಟ್ ಸೆವೆನ್ ಇಂಚಸ್ ಇರೋ ಎಲ್ ಸಿ ಡಿ ಸ್ಕ್ರೀನ್ ಆಗಿತ್ತು. ಆದರೆ ಈ iPhone S E four ಅಲ್ಲಿ ನಿಮಗೆ ಸಿಕ್ಸ್ ಪಾಯಿಂಟ್ ಒನ್ ಇಂಚಸ್ ಇರೋ O L E D screen ಸಿಗುತ್ತೆ. ಆದರೆ ಮರಿಬೇಡಿ, ಇದು ನಿಮಗೆ iPhone ಅವರ ಅಫೋರ್ಡಬಲ್ ಫೋನ್. ಸೊ ಇದ್ರಲ್ಲಿ ನಿಮಗೆ ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶ್ ರೇಟ್ನ ಎಕ್ಸ್ಪೆಕ್ಟ್ ಮಾಡೋಕೋಬೇಡಿ, ಸಿಕ್ಸ್ಟಿ ಹರ್ಟ್ಸ್ ರಿಫ್ರೆಶ್ ರೇಟ್ ಇರುತ್ತೆ. ಆದರೆ ಇನ್ನೊಂದು ವಿಚಾರದಲ್ಲಿ ನೋಡಿದಾಗ ಈ iPhone S E three ಏನು ಲಾಂಚ್ ಆಗಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಆವಾಗಿನ ಲೇಟೆಸ್ಟ್ ಎ ಫಿಫ್ಟೀನ್ ಬಯೋನಿಕ್ ಚಿಪ್ಸೆಟ್ನ ಆ್ಯಡ್ ಮಾಡಿದ್ರು. ಸೊ ಅದೇ ರೀತಿ ನೋಡಿದ್ರೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ iPhone S E four ಏನು ಲಾಂಚ್ ಆಗ್ತಿದೆ, ಇವಾಗ್ಲೂ ಈ ಲೇಟೆಸ್ಟ್ ಚಿಪ್ಸೆಟ್ನ ಆ್ಯಡ್ ಮಾಡ್ತಾರೆ. ಎ ಏಯ್ಟೀನ್ ಬಯೋನಿಕ್ ಚಿಪ್ಸೆಟ್ ಜೊತೆ ಬರುತ್ತೆ. ಇನ್ನು ರ್ಯಾಮ್ ವಿಚಾರದಲ್ಲಿ ಈ ಫೋನ್ ನಿಮಗೆ ಏಯ್ಟ್ ಜಿ ಬಿ ರ್ಯಾಮೇ ಆಗಿರಬೇಕು, ಯಾಕಂದರೆ ಈ ಫೋನಲ್ಲಿ ನಿಮಗೆ Apple ಇಂಟೆಲಿಜೆನ್ಸ್ ಇದೆ. ಆದರೆ ಒಂದೇನು ಅಂತಂದರೆ ಈ Apple ಇಂಟೆಲಿಜೆನ್ಸ್ ಏನು ಲೇಟೆಸ್ಟ್ ಮಾಡಲ್ಸ್ ಕೊಟ್ಟಿದ್ದಾರೆ ಅದೆಲ್ಲ features iPhone S E four ಬರಬೇಕು. ಯಾಕಂದರೆ ಈಗಿರೋ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ Apple ಇಂಟೆಲಿಜೆನ್ಸ್ ಯಾವ ಯಾವ ಫೋನ್ ಲಾಂಚ್ ಆಗ್ತಿದೆ, ಈ Apple ಫ್ಲಾಗ್ಶಿಪ್ ಡಿವೈಸಸ್ ಅಲ್ಲಿ ಏನಿದೆ ಅದಕ್ಕಿಂತ ಎಕ್ಸ್ಟ್ರಾರ್ಡಿನರಿ ಎ ಫೀಚರ್ಸ್ ಈ ಆಂಡ್ರಾಯ್ಡ್ ಡಿವೈಸಸ್ ಬರ್ತಾ ಇದೆ. ಸೊ ಆ ರೀತಿ ನೋಡಿದಾಗ ಈ Apple iPhone S E ಫೋರ್ಗೆ ಈ Apple ಇಂಟೆಲಿಜೆನ್ಸ್ ಅಲ್ಲಿ ಎಲ್ಲಾ ಫೀಚರ್ಸ್, ಅಂದ್ರೆ ಈ ಫ್ಲಾಗ್ಶಿಪ್ ಡಿವೈಸಸ್ ಏನೇನು ಕೊಟ್ಟಿದ್ರು ಫೀಚರ್ಸ್, ಅದೆಲ್ಲ ಫೀಚರ್ಸ್ ಈ ಫೋನ್ ಕೊಡಬೇಕು. ಇನ್ನು ಕ್ಯಾಮ್ರಾ ವಿಚಾರದಲ್ಲಿ iPhone S E three ಅಲ್ಲಿ ಈ ಬ್ಯಾಕ್ ಅಲ್ಲಿ ನಿಮಗೆ ಒಂದು single camera which is twelve mega pixel ಇರ್ತಿತ್ತು. ಎಸ್ ಇ ಫೋರ್ ಅಲ್ಲೂ ನಿಮಗೆ ಸಿಂಗಲ್ ಕ್ಯಾಮ್ರಾನೇ ಇರುತ್ತೆ, but forty eight mega pixel ಇರುತ್ತೆ. ಆದರೆ ಫ್ರಂಟ್ ಅಲ್ಲಿ ನಿಮಗೆ ಟ್ವೆಲ್ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಬರ್ಬೋದು. ಸೊ ಬೇರೆ ಎಲ್ಲ ಈ ಕ್ಯಾಮ್ರಾ ಫೀಚರ್ಸ್ ಬಗ್ಗೆ ನಂಗೆ ಅಷ್ಟು ಮಾಹಿತಿ ಇಲ್ಲ. ಆದರೆ ಒಂದು ರಿಕ್ವೆಸ್ಟ್ ಏನಂದ್ರೆ ಈ iPhone S E four ಈ ನೈಟ್ ಫೋಟೋಗ್ರಫಿನ ಸ್ವಲ್ಪ ಎನ್ಹಾನ್ಸ್ ಮಾಡಬೇಕು. ಎಸ್ ಇ ತ್ರೀಲಂತೂ ಖರಾಬಾಗಿತ್ತು. ಇನ್ನು ಬ್ಯಾಟ್ರಿ ವಿಚಾರದಲ್ಲಿ ಆಬ್ವಿಯಸ್ಲಿ ಚೇಂಜಸ್ ಇದ್ದೇ ಇರುತ್ತೆ. ಈ iPhone S E three ಅಲ್ಲಿ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಹದಿನೆಂಟು ಮಿಲಿಯಾಂಪರ್ ಬ್ಯಾಟ್ರಿ ಇತ್ತು. ಆದರೆ ಈಗ ಬರ್ತಾ ಇರೋಂಥ iPhone S E four ಅಲ್ಲಿ ನಿಮಗೆ ಮೂರು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಮಿಲಿಯಾಂಪರ್ ಬ್ಯಾಟ್ರಿ ಇರುತ್ತೆ. ಇನ್ನು ಈ ಫೋನ್ ನಿಮಗೆ ಕ್ಲೋಸ್ ಟು ಮಾರ್ಚ್ ಎಂಡಲ್ಲಿ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ಲಾಂಚ್ ಆಗೋ ಸಾಧ್ಯತೆ ಇದೆ. ಇನ್ನು ಬೆಲೆ ವಿಚಾರಕ್ಕೆ ಬಂದಾಗ ಈ ಐಫೋನ್ ಫಿಫ್ಟೀನ್ ಏನಿದೆ ಅದು ಕ್ಲೋಸ್ ಟು ಐವತ್ತರಿಂದ ಐವತ್ತೈದು ಸಾವಿರಕ್ಕೆ ಸಿಗ್ತಾ ಇದೆ. ಆದರೆ ಆ ಫೋನ್ ನಿಮಗೆ Apple ಇಂಟೆಲಿಜೆನ್ಸ್ ಇರಲ್ಲ. ಈ ಫೋನ್ ನಿಮಗೆ Apple ಇಂಟೆಲಿಜೆನ್ಸ್ ಇರೋದ್ರಿಂದ ಮತ್ತೆ ಈ ಫೋನ್ ನಿಮಗೆ ಅಫೋರ್ಡಬಲ್ iPhone ಆಗಿರೋದ್ರಿಂದ ಈ ಫೋನಿನ ಬೆಲೆ ಕ್ಲೋಸ್ ಟು ನಲವತ್ತೈದರಿಂದ ಐವತ್ತು ಸಾವಿರದ ಒಳಗಡೆ ಬರ್ಬೋದು. ಆದರೆ ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ ಈ ಫೋನ್ ನಿಮಗೆ ಈ ಬೇಸ್ ವೇರಿಯಂಟ್ ಆಕ್ಚುಲಿ ಈ ಎಸ್ ಇ ತ್ರೀ ಎಲ್ಲ ಸಿಕ್ಸ್ಟಿ ಫೋರ್ ಜಿ ಬಿ ಇರ್ತಿತ್ತು, ಸ್ವಲ್ಪ ಜಾಸ್ತಿ ಮಾಡಿದ್ರೆ ಒಳ್ಳೇದು. ಅಂದರೆ one twenty eight G B base variant ಆದರೆ ತುಂಬ ಒಳ್ಳೇದು. ಸೊ ಗೆಳೆಯರೆ, ನಿಮ್ಗೆ ಏನು ಅನ್ಸುತ್ತೆ, ಈ ಫೋನ್ ನಿಜವಾಗ್ಲೂ ವರ್ತ್ ಇದೆಯಾ ಅಂತ ಅನ್ಸುತ್ತಾ? ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹಾಕಿ. ಆದರೆ ನನಗೆ ಈ ಪ್ರೈಸ್ ರೇಂಜ್ ಅಂದರೆ ಈ ನಲವತ್ತೈದು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿಗೆ ಈ ಫೋನ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ಸುತ್ತೆ. ಸೊ ಆಸ್ ಯೂಶುವಲ್ ನಿಮ್ಗೆ ಈ ವಿಡಿಯೋ ನಿಜವಾಗ್ಲೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿರೋ ದಯವಿಟ್ಟು ಶೇರ್ ಕೂಡ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ಜಗದೀಶ್, Tech Gadgets in Kannada. ಧನ್ಯವಾದಗಳು.